ನಮಸ್ಕಾರ ಕರ್ನಾಟಕದ ಮಹಾ ಜನತೆಗೆ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇರೋದು ಏನಂತಂದರೆ ಮೂರು ಇಂಪಾರ್ಟೆಂಟ್ ವಿಷಯಗಳ ಬಗ್ಗೆ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಕೊನೆ ತನಕ ವಿಡಿಯೋ ನೋಡಿ. ಮೂರು ಕರ್ನಾಟಕ ರಾಜ್ಯ ಸರ್ಕಾರ ಘೋಷಣೆ ಮಾಡಿರುವಂಥ ಇಂಪಾರ್ಟೆಂಟ್ ವಿಷಯಗಳಂತಲೇ ಹೇಳ್ಬೋದು. ನಿಮ್ಗೆ ಒಂದು ಅದ್ರ ಬಗ್ಗೆ ನಾನು ಸಂಪೂರ್ಣದ ಮಾಹಿತಿನ ತಿಳಿಸ್ಕೊಡ್ತೀನಿ. ಏನಪ್ಪ ಮೂರು ವಿಷಯಗಳಂದರೆ, ಮೊದಲನೇದು ಬಂದ್ಬಿಟ್ಟು ಗೃಹಲಕ್ಷ್ಮಿ ಮತ್ತು ಹನ್ನೆರಡು ಹದಿಮೂರನೇ ಕಂತಿನ ಅಮೌಂಟ್ ಯಾವಾಗ ಬರುತ್ತೆ ಇದ್ರ ಬಗ್ಗೆ ಮಾಹಿತಿನ ತಿಳಿಸ್ಕೊಡ್ತೀನಿ. ಇದ್ರ ಜೊತೆಗೇ ಭಾಳ ಜನಕ್ಕೂ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಅಮೌಂಟ್ ಈಗಾಗಲೇ ರಿಸೀವ್ ಆಗಿದೆ, ಒಂದಿಷ್ಟು ಜನಕ್ಕೆ ರಿಸೀವ್ ಆಗಿಲ್ಲ. ನಿಮ್ಗೆ ಯಾಕೆ ರಿಸೀವ್ ಆಗಿಲ್ಲ ಮತ್ತು ಯಾರಿಗೆಲ್ಲ ಇವತ್ತು ಅಮೌಂಟ್ ರಿಸೀವ್ ಆಗುತ್ತೆ ಒಂದು ಮಾಹಿತಿನ ಇದರಲ್ಲಿ ತಿಳಿಸ್ಕೊಡ್ತೀನಿ. ಅಂದರೆ ಇವತ್ತು ಒಂದಿಷ್ಟು ಜನಕ್ಕೆ ಅಮೌಂಟ್ ರಿಸೀವ್ ಆಗಿದೆ ಮತ್ತು ಒಂದಿಷ್ಟು ಜನಕ್ಕೆ ಅಮೌಂಟ್ ರಿಸೀವ್ ಆಗಿಲ್ಲ. ನಿಮ್ಗೆ ಅಮೌಂಟ್ ಯಾಕೆ ರಿಸೀವ್ ಇಲ್ಲ ರಿಸೀವ್ ಆಗಿಲ್ಲ ಅದ್ರ ಬಗ್ಗೆ ಅದ್ರ ಬಗ್ಗೆ ಒಂದು ಮಾಹಿತಿನ ತಿಳಿಸ್ಕೊಡ್ತೀನಿ. ಮತ್ತು ಯಾರಿಗೆಲ್ಲ ಇವತ್ತು ಹನ್ನೆರಡು ಮತ್ತು ಹದಿಮೂರನೇ ಜಿಲ್ಲೆ ಅಂದರೆ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಅಮೌಂಟ್ ರಿಸೀವ್ ಆಗುತ್ತೆ ಅಂತ, ಯಾವ ಜಿಲ್ಲೆಗಳಿಗೆ ರಿಸೀವ್ ಆಗುತ್ತೆ ಅಂತ ಒಂದು ಮಾಹಿತಿನ ತಿಳಿಸ್ಕೊಡ್ತೀನಿ. ಇದ್ರ ಜೊತೆಗೇ ಕರ್ನಾಟಕ ಸರ್ಕಾರ ಕರ್ನಾಟಕದಲ್ಲಿರುವಂಥ ಮಹಿಳೆಯರಿಗೆ ಹತ್ತು ಲಕ್ಷ ಸಬ್ಸಿಡಿಯನ್ನು ನೀಡ್ತಾ ಇದೆ. ಅದರ ಬಗ್ಗೆ ಒಂದು ಸಂಪೂರ್ಣದ ಮಾಹಿತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಕೊನೆ ತನಕ ವಿಡಿಯೋ ನೋಡಿ, ನಿಮಗೆಲ್ಲ ಸಂಪೂರ್ಣವಾಗಿ ಮಾಹಿತಿ ಗೊತ್ತಾಗುತ್ತೆ. ಅದೇ ರೀತಿ ನಮ್ಮ ಚಾನಲ್ಗೆ ಹೊಸಬರೇ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡ್ಕೊಳ್ಳಿ. ಭಾಳ ಜನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ನೀವು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಕೊನೆ ತನಕ ವಿಡಿಯೋ ನೋಡಿ, ನಿಮಗೆಲ್ಲ ಸಂಪೂರ್ಣವಾದ ಮಾಹಿತಿ ಗೊತ್ತಾಗುತ್ತೆ. ಬನ್ನಿ ಗೈಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇ ಮಾಹಿತಿ ಬಂದ್ಬಿಟ್ಟು ಏನಪ್ಪ ಅಂದ್ರೆ ಗೃಹಲಕ್ಷ್ಮಿ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಅಮೌಂಟ್ ಯಾವಾಗ ಬರುತ್ತೆ ಅಂತ ಭಾಳ ಜನ ಎಲ್ಲರೂ ವೇಟ್ ಮಾಡ್ತಾ ಇದ್ರು. ಯಾಕಂದ್ರೆ ಈಗಾಗಲೇ ಹನ್ನೊಂದನೇ ಕಂತಿನ ಅಮೌಂಟ್ ಬಂದ್ಬಿಟ್ಟು ಹತ್ತತ್ರ ಒಂದು ಇಪ್ಪತ್ತು ಇಪ್ಪತ್ತೈದು ದಿನ ಆಯಿತು. ಆದರೂ ಕೂಡ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಅಮೌಂಟ್ ಬಂದಿಲ್ಲ. ಈಗ ಒಂದಿಷ್ಟು ಜನ ಏನು ಹೇಳಿದ್ರು, ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಅಮೌಂಟು ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಬರುತ್ತೆ ಅಂತ ಹೇಳಿದ್ರು, ಆದರೂ ಕೂಡ ಬರಲಿಲ್ಲ. ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಬರುತ್ತೆ ಅಂತ ಹೇಳಿದ್ರು, ಅಲ್ಲಿ ಕೂಡ ಬರಲಿಲ್ಲ. ಆದರೆ ಈಗ ಒಂದು ಎರಡು ದಿನದಿಂದ ಒಂದಿಷ್ಟು ಜನಕ್ಕೆ ಅಮೌಂಟ್ ಕೂಡ ರಿಸೀವ್ ಆಗಿತ್ತು. ಯಾಕಂದ್ರೆ ನಮ್ಮ ತಾಯಿಯವ್ರ ಅಕೌಂಟಿಗೆ ಕೂಡ ಟೋಟಲ್ ಆಗಿ ಬಂದ್ಬಿಟ್ಟು ನಾಲ್ಕು ಸಾವಿರ ರೂಪಾಯಿ ಅಮೌಂಟ್ ಕೂಡ ರಿಸೀವ್ ಆಗಿತ್ತು. ಅದ್ರ ಬಗ್ಗೆ ನಾನು ಪ್ರೂಫ್ ಕೂಡ ತೋರಿಸ್ಕೊಟ್ಟಿದ್ದೆ. ಅದ್ರ ಬಗ್ಗೆ ಒಂದು ವಿಡಿಯೋನ ಕೂಡ ಮಾಡಿದ್ದೆ. ಆ ವಿಡಿಯೋ ನೋಡಿಲ್ಲ ಅಂದರೆ ನೋಡ್ಕೊಳ್ಳಿ. ಅಥವಾ ಈ ವಿಡಿಯೋದಲ್ಲಿ ಕೂಡ ನಿಮ್ಗೆ ತಿಳಿಸ್ಕೊಡ್ತೀನಿ. ನಾಲ್ಕು ಸಾವಿರ ರೂಪಾಯಿ ಜಮಾ ಆಗಿದೆ. ಸ್ಕ್ರೀನ್ಶಾಟ್ ಕೂಡ ನಾನು ಇಲ್ಲಿ ಹಾಕಿದ್ದೀನಿ, ನೋಡ್ಕೋಬೋದು. ಮೆಸೇಜ್ ಬಂದು ಸ್ಕ್ರೀನ್ಶಾಟ್ ಕೂಡ ಇಲ್ಲಿ ಹಾಕಿದ್ದೀನಿ. ಇದ್ರ ಜೊತೆಗೇ ಇವತ್ತೊಂದಿಷ್ಟು ಜಿಲ್ಲೆಗಳಿಗೆ ಅಮೌಂಟ್ ಬರುತ್ತೆ ಅಂತ ಕೂಡ ಮಾಹಿತಿನ ತಿಳಿಸ್ಕೊಟ್ಟಿದ್ದಾರೆ. ಇವತ್ತು ಯಾವ ಜಿಲ್ಲೆಗಳಿಗೆ ಬರುತ್ತೆ ಅಂದರೆ ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ, ಕೊಡಗು, ಕೋಲಾರ, ಚಾಮರಾಜನಗರ, ರಾಮನಗರ, ಮೈಸೂರು, ಚಿಕ್ಕಬಳ್ಳಾಪುರ, ಹಾವೇರಿ, ಗದಗ, ಧಾರವಾಡ, ವಿಜಯಪುರ, ಬಾಗಲಕೋಟೆ, ಬೆಳಗಾವಿ, ಚಿತ್ರದುರ್ಗ, ಬೀದರ್, ಗುಲ್ಬರ್ಗ, ರಾಯಚೂರು, ಯಾದಗಿರಿ ಈ ರೀತಿ ಒಂದಿಷ್ಟು ಜಿಲ್ಲೆಗಳಿಗೆ ಇವತ್ತು ಅಮೌಂಟ್ ಬರುತ್ತೆ. ಅಂದರೆ ಇವತ್ತೊಂದಿಷ್ಟು ಜಿಲ್ಲೆಗಳಿಗೆ ಅಮೌಂಟ್ ಬರುತ್ತೆ. ಜಿಲ್ಲೆಯಲ್ಲಿರುವ ಪ್ರತಿಯೊಬ್ಬರಿಗೆ ಅಮೌಂಟ್ ಬರುತ್ತೆ ಅಂತಲ್ಲ, ಅಲ್ಲಿ ಅಂದರೆ ಆ ಜಿಲ್ಲೆಯಲ್ಲಿರೋ ಒಂದು ಒಂದಿಷ್ಟು ಜನಕ್ಕೆ ಅಮೌಂಟ್ ಬರ್ಬೋದು ಇವತ್ತು ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಅಮೌಂಟು. ನಿನ್ನೆ ಒಂದಿಷ್ಟು ಜನಕ್ಕೆ ಅಮೌಂಟ್ ಕೂಡ ರಿಸೀವ್ ಆಗಿದೆ. ಭಾಳ ಜನ ಕಮೆಂಟ್ ಕೂಡ ಮಾಡಿದರು. ಇದ್ರ ಜೊತೆಗೇ ಇವತ್ತೊಂದಿಷ್ಟು ಇವತ್ತೊಂದಿಷ್ಟು ಜನಕ್ಕೆ ಅಮೌಂಟ್ ಬರುತ್ತೆ. ಇದ್ರ ಜೊತೆಗೆ ನಾನು ಇನ್ನೊಂದು ವಿಷಯ ತಿಳಿಸ್ಕೊಟ್ಟಿದ್ದೆ, ಯಾವ ಒಂದಿಷ್ಟು ಜನಕ್ಕೆ ಅಮೌಂಟ್ ಬರೋಣ ಅಂತ. ಯಾಕಪ್ಪ ಅಂದರೆ ಇತ್ತೀಚೆಗೆ ರಾಜ್ಯ ಸರ್ಕಾರ ಒಂದು ಐದು ಕಂಡೀಷನ್ ಐದು ಕಂಡೀಷನ್ಗಳನ್ನ ಕೂಡ ಹಾಕಿತ್ತು ಮತ್ತು ಭಾಳಷ್ಟು ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡಿತ್ತು. ಅಂದರೆ ಭಾಳಷ್ಟು ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡಿತ್ತು. ಯಾವ ಆಧಾರದ ಮೇಲೆ ಆ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗಿದೆ ಅಂತ ತಿಳಿಸ್ಕೊಡೋದ್ರೆ, ಮೊದಲನೇದೇ ಬಂದ್ಬಿಟ್ಟು ನಿಮ್ಮ ಮನೆಯಲ್ಲಿರುವಂಥ ಯಾರಾದರೂ ಒಬ್ಬರು ಸರ್ ಸದಸ್ಯರು ಏನಪ್ಪ ಅಂದರೆ ಸರ್ಕಾರಿ ಕೆಲಸರಾಗಿದ್ದರೆ ಅವ್ರ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗುತ್ತೆ ಅಂತ ಕೂಡ ಮಾಹಿತಿನ ಕೊಟ್ಟಿದ್ರು. ಮತ್ತು ನಿಮ್ಮ ಆದಾಯ ಬಂದ್ಬಿಟ್ಟು ಹತ್ತು ಲಕ್ಷಕ್ಕಿಂತ ಮೀರಿರಬಾರ್ದು ಮತ್ತು ನಿಮ್ಮ ಜಮೀನು ಬಂದ್ಬಿಟ್ಟು ಹತ್ತು ಎಕರೆಕ್ಕಿಂತ ಹೆಚ್ಚು ಜಮೀನು ಇರಬಾರ್ದು ಅಂತ ಕೂಡ ಮಾಹಿತಿನ ಕೊಟ್ಟಿದ್ರು. ಮತ್ತು ಇದ್ರ ಜೊತೆಗೆ ನೀವು ಏನಾದರೂ ವೈಟ್ ಬೋರ್ಡ್ ಕಾರ್ ಅಥವಾ ವಾಹನಗಳನ್ನ ಹೊಂದಿದ್ರೆ, ಅಂದರೆ ವೈಟ್ ಬೋರ್ಡ್ ವಾಹನಗಳನ್ನ, ಫೋರ್ ವೀಲರ್ ವಾಹನಗಳನ್ನ ಏನಾದರೂ ನೀವು ಹೊಂದಿದ್ರೆ ನಿಮ್ಮ ರೇಷನ್ ಕಾರ್ಡು ಕೂಡ ರದ್ದಾಗುತ್ತೆ ಅಂತ ಕೂಡ ಮಾಹಿತಿನ ಕೊಟ್ಟಿದ್ರು. ಯಾರು ಸರ್ಕಾರಕ್ಕೆ ಇನ್ಕಮ್ ಟ್ಯಾಕ್ಸ್ನ ಕಟ್ತಿರ್ತಾರಲ್ಲ, ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದಾಗುತ್ತೆ ಅಂತ ಕೂಡ ಮಾಹಿತಿ ಕೊಟ್ಟಿದ್ರು. ಇದ್ರ ಜೊತೆಗೇ ಒಂದಿಷ್ಟು ರೇಷನ್ ಕಾರ್ಡ್ ಕೂಡ ರದ್ದಾಗಿದೆ. ಆ ರೇಷನ್ ಕಾರ್ಡುಗಳು ರದ್ದಾದ ಲಿಸ್ಟ್ನಲ್ಲಿ ನೀವು ಏನಾದರೂ ಇದ್ದರೆ ಇನ್ನು ಮುಂದೆ ನಿಮಗೆ ಗೃಹಲಕ್ಷ್ಮಿ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಅಮೌಂಟ್ ಅಲ್ಲ, ಇನ್ನು ಮುಂದೆ ಬರುವ ಎಲ್ಲ ಗೃಹಲಕ್ಷ್ಮಿ ಅಕೌಂಟ್ನ ಅಂದರೆ ಕಂತಿನ ಅಮೌಂಟ ನಿಮ್ಮ ಮುಂದೆ ಬರಲ್ಲ. ಅಂದರೆ ಇನ್ನು ಮುಂದೆ ನಿಮಗೆ ಗೃಹಲಕ್ಷ್ಮಿಯಲ್ಲಿ ಬರುವಾಗ ಮುಂದೆ ಎಲ್ಲ ಕಂತಿನ ಅಮೌಂಟ್ ಇನ್ನು ಮುಂದೆ ನಿಮಗೆ ಬರಲ್ಲ. ಮತ್ತು ಇದ್ರ ಜೊತೆಗೇ ಇನ್ನೊಂದು ರಾಜ್ಯ ಸರ್ಕಾರ ಒಂದು ಹೊಸ ಯೋಜನೆಯನ್ನು ಜಾರಿಗೆ ತಂದಿದೆ. ಆ ಯೋಜನೆ ಬಂದುಬಿಟ್ಟು ಭೂ ಒಡೆತನ ಯೋಜನೆ ಅಂತ. ಈ ಯೋಜನೆಯಲ್ಲಿ ಏನೆಲ್ಲ ಹೆಲ್ಪ್ ಅಂದರೆ ಕರ್ನಾಟಕದಲ್ಲಿರುವಂಥ ಎಸ್ ಸಿ ಎಸ್ ಟಿ ಅಥವಾ ಒಂದಿಷ್ಟು ಮಹಿಳೆಯರಿಗೆ ನೀವು ಹೊಸ ಭೂಮಿಯನ್ನು ಖರೀದಿ ಮಾಡ್ಕೊಂಡ್ಬಿಟ್ಟು ಕೃಷಿ ಮಾಡಲು ನಿಮಗೇನಪ್ಪ ಅಂದರೆ ರಾಜ್ಯ ಸರ್ಕಾರ ಹತ್ತು ಲಕ್ಷದಿಂದ ಹನ್ನೆರಡು ಲಕ್ಷವರೆಗೆ ಸಬ್ಸಿಡಿಯನ್ನು ನೀಡ್ತಾ ಇದೆ. ನೀವೇನಾದರೂ ಹೊಸ ಭೂಮಿನ ಖರೀದಿ ಮಾಡ್ಕೊಂಡ್ಬಿಟ್ಟು ಅಲ್ಲಿ ಕೃಷಿ ಮಾಡಬೇಕಂತ ನಿಮಗೇನಾದರೂ ಆಸಕ್ತಿ ಇದ್ದರೆ ನೀವು ಏನು ಮಾಡಬೇಕಪ್ಪ ಅಂದರೆ ರಾಜ್ಯ ಸರ್ಕಾರ ಒಂದು ಹೊಸ ಯೋಜನೆಯನ್ನು ಜಾರಿಗೆ ತಂದಿದೆ, ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಭೂ ಒಡೆತನ ಯೋಜನೆ ಅಂತ. ಈ ಯೋಜನೆಯಲ್ಲಿ ನೀವು ಅಪ್ಲಿಕೇಶನ್ ಹಾಕಿದರೆ ನಿಮ್ಗೆ ಏನಪ್ಪ ಅಂದರೆ ರಾಜ್ಯ ಸರ್ಕಾರನೇ ಖುದ್ದಾಗಿ ಬಂದ್ಬಿಟ್ಟು ಹತ್ತು ಲಕ್ಷದಿಂದ ಹನ್ನೆರಡು ಲಕ್ಷದವರೆಗೆ ಏನಪ್ಪ ಅಂದರೆ ಸಬ್ಸಿಡಿಯನ್ನು ನೀಡುತ್ತೆ. ಈ ಸಬ್ಸಿಡಿಯಲ್ಲಿ ಅಂದರೆ ಸಹಾಯಧನವನ್ನು ಫ್ರೀಯಾಗಿ ಕೊಡುತ್ತೆ ಹತ್ತು ಹತ್ತು ಲಕ್ಷದಿಂದ ಹನ್ನೆರಡು ಲಕ್ಷ. ಈ ಯೋಜನೆ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ಏನಾದರೂ ಮಾಹಿತಿ ಬೇಕಾದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದ್ರ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವು ಕಮೆಂಟ್ ಮಾಡಿದರೆ ಅದ್ರ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಂಪೂರ್ಣವಾದ ಎಲ್ಲ ಮಾಹಿತಿನ ತಿಳಿಸ್ಕೊಡ್ತೀನಿ. ಆ ವಿಡಿಯೋ ಬೇಕಾದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಕಮೆಂಟ್ ಮಾಡಿ. ಮತ್ತು ಇದ್ರ ಜೊತೆಗೆ ಇನ್ನೊಂದು ಮಾಹಿತಿ ಇದ್ರ ಜೊತೆಗೆ ಇನ್ನೊಂದು ಮಾಹಿತಿ ಏನಪ್ಪ ಅಂದರೆ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಅಮೌಂಟು ಈಗಾಗಲೇ ಶುರುವಾಗಿದೆ. ಒಂದಿಷ್ಟು ಜನ ಕೂಡ ಅಮೌಂಟ್ ಈಗಾಗಲೇ ಬಂದಿದೆ ಮತ್ತು ಭಾಳಷ್ಟು ಜನ ವೇಟ್ ಮಾಡ್ತಾಯಿದ್ರೆ ಅಮೌಂಟ್ ಯಾವಾಗ ಬರುತ್ತೆ ಅಂತ ಈಗಾಗಲೇ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿನಿ. ಈ ಜಿಲ್ಲೆಗಳಿಗೆ ಯಾವ ಜಿಲ್ಲೆಗಳಿಗೆ ನಾನು ಮೆನ್ಷನ್ ಮಾಡಿದ್ದೇನಲ್ಲ ಆ ಜಿಲ್ಲೆಗಳಿಗೆ ಇವತ್ತು ಅಮೌಂಟ್ ಬರುತ್ತೆ. ಮತ್ತು ನಮ್ಮ ತಾಯಿಯವ್ರ ಅಕೌಂಟು ಕೂಡ ಅಮೌಂಟ್ ಬಂದಿದೆ, ಭಾಳ ಜನ ಕೂಡ ಅಮೌಂಟ್ ಬಂದಿದೆ. ವೇಟ್ ಮಾಡಿ, ನಿಮಗೂ ಕೂಡ ಅಮೌಂಟ್ ಬರುತ್ತೆ. ಮತ್ತು ಯಾವ ಐದು ಕಂಡೀಷನ್ಗಳ ಬಗ್ಗೆ ವಿಡಿಯೋ ಮಾಡಿದ್ದೇನಲ್ಲ ಆ ಆ ಕಂಡೀಷನಲ್ಲಿ ನೀವೇನಾದರೂ ಇದ್ದರೆ ನಿಮ್ಗೆ ಇನ್ನು ಮುಂದೆ ಅಮೌಂಟ್ ಬರೋಲ್ಲ ಫ್ರೆಂಡ್ಸ್. ಅದೇ ರೀತಿ ಈ ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡ್ಕೊಂಡಿಲ್ಲ ಅಂದರೆ ಕೂಡ ಲೈಕ್ ಮಾಡ್ಕೊಳ್ಳಿ friends. All the best friends, thank you.